ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ರು ಅಂತ ಭಾವಿಸ್ತೀನಿ. ಸೊ ಇವತ್ತು ಸುತ್ತೂರು ಜಾತ್ರೆಗೆ ಬಂದಿದ್ದೀವಿ. ಸೊ ಓಕೆ ಬನ್ನಿ. ಸೊ ಇವಾಗ ಎಂಟ್ರಿ ಕೊಡ್ತಾ ಇದ್ದೀವಿ. ಸೊ ಬನ್ನಿ ಒಳಗಡೆ ಹೋಗೋಣ. ಫಸ್ಟ್ ದೇವ್ರ ದರ್ಶನ ಮಾಡ್ಕೊಂಡು ಮುಂದೆ ಹೋಗೋಣ. ಫುಲ್ಲು ಜನ ಬಂದಿದ್ದಾರೆ. ಸೊ ನೋಡಿ ಫುಲ್ಲು ಜನ. ಇವತ್ತು ಭಾನುವಾರ ಲಾಸ್ಟ್ ದಿನ ಆಗಿರೋದ್ರಿಂದ ಫುಲ್ ರಶ್ ಇದೆ. ಸೊ ಓಕೆ ಬನ್ನಿ ಒಳಗಡೆ ಹೋಗೋಣ. ಸೊ ಒಳಗಡೆ ದೇವಸ್ಥಾನ ಒಳಗಡೆ ಫುಲ್ ರಶ್ ಇದೆ. ಸೊ ಓಕೆ ಒಳಗಡೆ ಹೋಗಿ ಬರೋಣ ಬನ್ನಿ. ಚಪ್ಪಲಿ ಎಲ್ಲ ಇದೆ ಬಿಟ್ಬಿಟ್ಟು. ಸೊ ಜಾತ್ರೆ ಎಲ್ಲ ಆಗೋಗ್ಬಿಟ್ಟಿದೆ 3 ದಿವಸದ ಹಿಂದೆನೆ. ಸೊ ಇವಾಗ ಇವತ್ತು ಲಾಸ್ಟ್ ಫೈನಲ್ ಡೇ ಇವತ್ತು. ಎಲ್ಲ ಅಭಿಷೇಕ ಮಾಡ್ತಾರೆ. ಸೊ ಒಳಗಡೆ ನೋಡಿ ಎಷ್ಟು ರಶ್ ಇದೆ ಇವತ್ತು, ಸಿಕ್ಕಾಪಟ್ಟೆ ರಶ್ ಇದೆ. ಬಂದಿದ್ದಾರೆ ಅನ್ಸುತ್ತೆ.
ಸ್ಲಿಪ್ಪರ್ ಹಾಕೊಂಡು ನೋಡ್ತೀನಿ. ಸ್ಲಿಪ್ಪರ್ ಹಾಕ.
ಸೊ ಬನ್ನಿ ದೇವಸ್ಥಾನದ ಒಳಗಡೆ ಬಂದಿದ್ದೀವಿ. ಒಳಗಡೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ, ನೋಡ್ಕೊಂಡ್ ಬರೋಣ. ಸೊ ಒಳಗಡೆ ಎಲ್ಲ ಸಿಕ್ಕಾಪಟ್ಟೆ ರಶ್ ಇದೆ. ಸೊ ಏನಂದರೆ ಒಳಗಡೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಸೊ ಬನ್ನಿ ತೋರಿಸ್ತೀನಿ. ವರ್ಷ ವರ್ಷನೂ ಸಖತ್ತಾಗಿ ಅಲಂಕಾರ ಮಾಡಿರ್ತಾರೆ. ಎಷ್ಟು ಇವತ್ತು ಲಾಸ್ಟ್ ಡೇ ಆಗಿರೋದು ಸಿಕ್ಕಾಪಟ್ಟೆ ರಶ್ ಐತೆ ಇವತ್ತು. ಸೊ ಇಲ್ಲಿ ನೋಡಿ ಆರಾಧ್ಯ ದೇವ ಎಷ್ಟು ಚೆನ್ನಾಗಿ ಇಲ್ಲಿ ಅಲಂಕಾರ ಎಲ್ಲ ಮಾಡಿದ್ದಾರೆ ದೇವ್ರಿಗೆ. ಸೊ ಇದು ಯಾವಾಗಲೂ ಇರುತ್ತೆ ಇದು. ಸೊ ನೋಡಿ ಬಸವಣ್ಣನವರು ಸಖತ್ತಾಗಿ ಮಾಡಿದ್ದಾರೆ ಇದು. ಇದು ರಶ್ ಇಲ್ಲದಾಗ ಆರಾಮಾಗಿ ನೋಡ್ಬೋದು. ಸೊ ನೋಡಿ ಜಗದ್ಗುರು ಶ್ರೀ ಲಿಂಗೇಶ್ವರ ಸ್ವಾಮೀಜಿ ಅವ್ರದ್ದು ಪ್ರತಿಮೆ ಮಾಡಿ ಚೆನ್ನಾಗಿದೆ. ಈ ಕಡೆ ಬಸವಣ್ಣ ಅವ್ರದ್ದು, ಈ ಕಡೆ ಲಿಂಗ, ಈ ಕಡೆ ಜಗದ್ಗುರು ಶಿವಲಿಂಗೇಶ್ವರ ಸ್ವಾಮೀಜಿ ಅವ್ರದ್ದು. ನೋಡಿ ದ್ರಾಕ್ಷಿ ಅಲಂಕಾರ ಮಾಡಿರೋದು. ವರ್ಷ ವರ್ಷ ಇದೇ ಥರ ಮಾಡ್ತಾರೆ. ದ್ರಾಕ್ಷಿ ಮತ್ತು ಜೋಳದ ಅಲಂಕಾರ. ಸೊ ನೋಡಿ ಚೆನ್ನಾಗಿ ಮಾಡಿದ್ದಾರೆ, ಫುಲ್ ಸಖತ್ತಾಗಿ ಮಾಡೋರು ಈ ಸಲ ಅಲಂಕಾರ. ಹಾಂ ಸೊ ನೋಡಿ, ಇವತ್ತು ಲಾಸ್ಟ್ ಆಗಿರೋದ್ರಿಂದ ಎಲ್ಲ ಬಿಚ್ಚ ಹಾಕ್ತವ್ರೆ. ಸೊ ನೋಡಿ, ಎಲ್ಲ ಬಾತ್ ಕಟ್ಟಿ ಏರ್ ಬಾಲ್ ನೋಡಿ ಹೆಂಗೆ ಹಾಕಿದ್ದಾರೆ. ಸೊ ಓಕೆ, ಬನ್ನಿ ಇವಾಗ ಒಳಗಡೆ ಜಾತ್ರೆ ನೋಡೋಕೆ ಹೋಗೋಣ. ಅವ್ರು ಇಳಿತಾರಪ್ಪ ಹಾಗೇನೆ. ಸೊ ನೋಡಿ, ಇವತ್ತು ಜನ ಇವತ್ತು ಲಾಸ್ಟ್ ಆಗಿರೋದ್ರಿಂದ ಎಲ್ಲ ಖಾಲಿ ಮಾಡ್ತಾವ್ರೆ. ಸೊ ಬನ್ನಿ ಒಳಗಡೆ ಹೋಗೋಣ, ಎಕ್ಸಿಬಿಷನ್ ನೋಡ್ಕೊ ಬರೋಣ. ಎಲ್ಲ ಅಂಗಡಿಗಳೆಲ್ಲ ಫುಲ್ ಇವತ್ತು ಲಾಸ್ಟ್ ಇಲ್ಲಿಂದ ಮುಡುಕ್ತರಕ್ಕೆ ಶಿಫ್ಟ್ ಆಗ್ಬಿಡ್ತಾರೆ ಎಲ್ಲ ಒಂದೇ ಸಲ. ಹಾಂ, ಬಾ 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 ಬಾ, ತಗೊಳ್ತೀನಿ. ಇಲ್ಲಿ ಐಸ್ ಕ್ರೀಮ್ ಬೇಡ, ಅಲ್ಲಿ ಇದೆ, ಅಲ್ಲಿ ಮುಂದ್ಗಡೆ ಇದಿರ್ತಾರೆ ಬಾ. ಬಜ್ಜಿ ಬೋಂಡ, ಮಿರ್ಚಿ ಬೋಂಡ.
ನೀ ನೀಟಾಗಿ ಕೂತ್ಕೊಯ್ತೀಯ,
ನೀಟಾಗಿ ಕುತ್ಕೋಸನ, ಸುಸ್ತಾಗ್ಬಿಟ್ಟು ಆಗಲೇ ಊಟ ಮಾಡಿಲ್ಲ ಅವ್ನ ಮಧ್ಯಾಹ್ನ. ಸೊ ಒಳಗಡೆ ಎಲ್ಲ ನೋಡ್ಕೊಂಡು ಬಂದ್ವಿ, ಇವಾಗ ಜಾತ್ರೆ ನೋಡೋಕೆ ಹೋಗ್ತಾ ಇದೀವಿ. ಸೊ ಆಗಲೇ ನನ್ನ ಮಕ್ಳು ಗೋಬಿ ತಿನ್ನಬೇಕು ಅಂದ್ರೆ ಅದಕ್ಕೋಸ್ಕರ ಇವಾಗ ಸ್ಟಾರ್ಟ್ ಇಲ್ಲಿಂದ ಸ್ನ್ಯಾಕ್ಸು, ಗೋಬಿ, ಬಜ್ಜಿ, ಮಿರ್ಚಿ ಬಜ್ಜಿ ಎಲ್ಲ ಚೆನ್ನಾಗಿ ಮಾಡ್ತಾರೆ ಇಲ್ಲಿ. ಸೊ ಓಕೆ, ಬನ್ನಿ ಒಂದೊಂದಾಗಿ ತಿನ್ಕೊಂಡು ಹೋಗೋಣ. ಸೊ ಗೋಬಿ ಆರ್ಡ್ರ್ ಮಾಡಿದ್ದೀವಿ, ಇವಾಗ ಗೋಬಿ ತಿನ್ನಬೇಕು. ಸೊ ಇನ್ಮೇಲೆ ತಿನ್ನೋದೇ ಕೆಲಸ. ಬೆಳೆಸ್ತಾ
ಕೈಯಲ್ಲೇ ಎತ್ಕೋತೀನಿ, ಕೈಯಲ್ಲೇ ಹಿಡ್ಕೋತೀನಿ.
ಕೈಯಲ್ಲಿ ಹಿಡ್ಕೊ ತಿನ್ನು ನೀನು, ಮುಡ್ಕೋದು ಬೇಡ. ಒಳ್ಳೆ ಹನುಮಂತ ಹತ್ರ ಆಡ್ತಾನೆ ಅವನು. ಕೈಯಲ್ಲಿ ಹಿಡ್ಕೊ ತಿನ್ನು. ಇದೆಲ್ಲ ಚೆನ್ನಾಗಿ ಹೋಯ್ತದಲ್ವಾ ಸುಮ್ಮನೆ ನಿನಗೆ? ಇದೆಲ್ಲ ಚೆನ್ನಾಗಿ ಹೋಯ್ತಲ್ವಾ? ತಿನ್ನಪ್ಪ. ಸೊ ಇಲ್ಲಿದೆ ನೋಡಿ ಮಿರ್ಚಿ, ಮಂಡಕ್ಕಿ, ಪಾವ್ ಬಜ್ಜಿ. ಬನ್ನಿ ಏನೇನಿದೆ ನೋಡೋಣ. ಗೋಬಿ ಅಂತೂ ತಿನ್ನಲ್ಲ. 4 ಕೊಡಿ. ಬಿಸಿ ಇದ್ರೆ ಕೊಡಿ. ಎರಡು ಎರಡು, ಅದು ಎರಡು, ಅದು ಎರಡು ಕೊಡಿ. ಮೆಣಸಿಗೆ ಎರಡು, ಬಾಳಕ್ಕೆ ಎರಡು. ಚೆನ್ನಾಗೈತಾ? ಹಾಂ, ಚೆನ್ನಾಗಿದೆ ಸುನಯ್, ತಿನ್ನಿ ಆಯಿತು. ಎಲ್ಲ ಒಂದೊಂದಾಗಿ ತಿನ್ಕೊಂಡು ಹೋಗೋಣ ಆಯಿತಾ? ಇನ್ನೇನು ಬೇಕು? ಚುರುಮುರಿ ಆಯಿತು. ಫೈನಲ್ ಆಗಿ ಮೆಣಸಿನ್ಕಾಯಿ ಬಜ್ಜಿ, ಬಾಳೆಕಾಯಿ ಬಜ್ಜಿ ತಿಂತಾ ಇದ್ದೀವಿ. ಬಿಸಿ ಬಿಸಿ ಐತೆ. ನನ್ನ ಮಗ ಅಲ್ಲಿ ತಿನ್ಕೊತಾವನೆ ಅನೀಶ್. ಹೊರಗಡೆ ಮನೇಲಿ ಮಾಡಿದ್ರೆ ತಿನ್ನಲ್ಲ, ಹೊರಗಡೆ ಬಂದ್ಬಿಟ್ರೆ ಮಾತ್ರ ಕವ ಕವ ಅಂತಿರ್ತಾರೆ. ತಿನ್ನು ತಿನ್ನಿ ಆಯ್ತು. ಸೊ ಬನ್ನಿ ಈಗ ಮುಂದೆ ಹೋಗೋಣ. ಚುರ್ಮುರಿ ಅಂಗಡಿ ಮತ್ತು ಚುರ್ಮುರಿ ಬಜ್ಜಿ ಬೋಂಡ ಅಂಗಡಿಗಳೆಲ್ಲ ಇಲ್ಲೇ. ಸೊ ಏನು ಜನ ಗುರು, ಜನ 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 ಮರಳ ಜಾತ್ರೆ ಮರಳ ಅಂತಾರೆ ಸ್ನೇಹಿತರೆ. ಸಿಕ್ಕಾಪಟ್ಟೆ ಜನ ಇದ್ದಾರೆ. ಮಕ್ಕಳಿಗೆಲ್ಲ ಆಟ ಆಡೋಕ್ಕೆ ಸಖತ್ತಾಗಿದೆ. ಸುಮ್ಮನೆ ಒಂದು ಮಾಡಿರ್ತಾರೆ. ಇದಕ್ಕೂ ಫೀಸ್ ಕಟ್ಬಿಟ್ಟು ಹೋಗ್ಬೇಕು. ಆಮೇಲೆ ಬಂದು ಆಡ್ತೀವಿ, ಆಮೇಲೆ ಬಂದು ಆಡೋಣ, ಈಗ ಬೇಡ. ಅಲ್ಲಿ ಹೋಗೋಣ, ಇದಕ್ಕೆ ಹೋಗೋಣಪ್ಪ. ಅಲ್ಲಿ ಏನೇನು ಎಕ್ಸಿಬಿಷನ್ ಮಡಗಿದ್ದಾರೆ ಎಲ್ಲ ನೋಡ್ಕೊ ಬಂದು ಆಡೋಣ. ನೋಡಿ, ಇದೇನೋ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ. ಬನ್ನಿ ಒಳಗಡೆ ಹೇಗಿದೆ ನೋಡೋಣ. ಏನು ಮಾಡಿರಲ್ಲ, ಸುಮ್ಮನೆ ಸಿದ್ದರಾಮಯ್ಯ ಅವ್ರ ಬಗ್ಗೆ ಬಿಲ್ಡಪ್ ಕೊಟ್ಟಿರ್ತಾರೆ. ಆಯ್ತು, ನಮಗೆ ಕೆಲಸ ಕಡಿಮೆ ಆಯ್ತಲ್ಲ. ಏನು ಇರೋದಿಲ್ಲ, ಸುಮ್ಮನೆ ಟೈಮ್ ವೇಸ್ಟು, ಅದು ಇದು ಇರುತ್ತೆ. ನೋಡ್ಕೊಂಡು ಹೋಗೋಣ ಬನ್ನಿ ಅತ್ತಾಗೆ. ನೋಡಿ ಟೊಮೊಟೊ ಗಿಡಗಳು ವಸ್ತು ಪ್ರದರ್ಶನಕ್ಕೆ ಇಟ್ಟಿರೋದು.
ಸೌತೆಕಾಯಿ, ಹಾಗಲಕಾಯಿ.
ನೋಡಲ್ಲಿ ಸೋರೆಕಾಯಿ, ನೋಡಲ್ಲಿ ಹಾಗಲಕಾಯಿ ನೋಡು. ಸೋರೆಕಾಯಿ ಕಣ, ಸೌತೆಕಾಯಿ ಅಲ್ಲ. ಹೆಂಗೆ ಮಾಡೋರು ನೋಡು. ಹಾಂ, ಎಲ್ಲ ಬೆಳ್ದಿರೋದು ಇದು, ರಿಯಲಾಗಿ ಬೆಳ್ದಿರೋದಲ್ಲ ಬೊಮ್ಮೆ ಇದು. ಕಾಯಿ ಇದು ಹೀಗೆ ಬೆಳೆದ ಇದಿಲ್ಲ, ಕೆಳಗಡೆ ಬೆಳೆದ ಇದು.
ಕೆಳಗಡೆನೆ ಹಬ್ಬದು.
ಅದೇ ಮೇಲ್ಗಡೆ ಚಪ್ಪರ ಹಾಕ್ಬಿಟ್ಟು ಬೆಳೆಸೋರೆ. ಹಾಂ ನೋಡಿ, ಇದು ಹೀರೆಕಾಯಿ ನೋಡಿ ಹೆಂಗೆ ಬೆಳೆಸೋರೆ ಮೇಲ್ಗಡೆ. ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಸೊ ಫ್ಲವರ್ ಶೋ ಸಖತ್ತಾಗಿ ಮಾಡಿದ್ದಾರೆ ಈ ವರ್ಷ. ವರ್ಷ ವರ್ಷನೂ ಹೀಗೆ ಇರುತ್ತೆ, ಚೆನ್ನಾಗಿದೆ ಒಟ್ಟಿನಲ್ಲಿ. ಸೊ ನೈಟ್ ಹೊತ್ತು ಬಂದರೆ ಚೆನ್ನಾಗಿ ಕಾಣುತ್ತೆ. ಇವಾಗ ಫುಲ್ ಹೆಂಗೆ ಫ್ಲವರ್ ಶೋ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಫ್ಲವರ್ ಶೋ ಸಖತ್ತಾಗಿ ಮಾಡಿದ್ದಾರೆ.